ಸನ್ಮಾನ್ಯ ಸಚಿವರೇ, ಕಾರ್ಯಕರ್ತರನ್ನು ಉದ್ದೇಶಿಸಿ ಎರಡು ಹಿತವಚನಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನ್ನ ಮತಕ್ಷೇತ್ರದ ಮತದಾರ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಶರಣು ಶರಣಾರ್ಥಿಗಳು.
Sir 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 D C madam ಅವ್ರ ಕಾರ್ ಈ ಕಡೆ ಬರ್ತಾ ಇದ್ದಾರೆ.
ಬಂಧುಗಳೇ, ನನಗೆ ನೀವು ಶಾಸಕರನ್ನಾಗಿ ಮಾಡಿ ನನಗೆ ಓಟು ಹಾಕಿ ಗೆಲ್ಲಿಸೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬರಬೇಕು ಬರಬೇಕು ಡಿ ಸಿ ರುಕ್ಮಿಣಿ ದೇವಿ.
ನಮಸ್ಕಾರ sir, congratulation.
Thank you, thank you D C ಅವರೇ.
ಸರ್, ನಿಮ್ಮ ಭಾಷಣ ಅರ್ಧಕ್ಕೆ ನಿಂತಿದೆ ರೀ.
ಆ ಡಿ ಸಿ ಮೇಡಮ್ ಅಂದ್ರಲ್ಲ, ಅದಕ್ಕೆ ಭಾಷಣ ಅರ್ಧಕ್ಕೆ ನಿಂತಿತ್ತು. ಮಹಾಜನಗಳೇ, ನನಗೆ ಓಟು ಹಾಕಿ ಗೆಲ್ಲಿಸಿ ನೀವು ಶಾಸಕರನ್ನಾಗಿ ಮಾಡಿದ್ರಿ. ಅದೇ ರೀತಿ ನನ್ನ ಒಡ ನಡತೆ ಒಳ್ಳೆತನ ನೋಡಿ ಸಿ ಎಂ ಸಾಹೇಬರು ಕೂಡ ನನಗೆ ಸಚಿವ ಸ್ಥಾನ ಕೊಟ್ಟರು. ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಆ ನಿಮ್ಮ ಹಿತಕ್ಕೋಸ್ಕರ ನಾನೊಂದು ಫ್ಯಾಕ್ಟರಿ ಕಟ್ಟಿಸುತ್ತಿರುವೆ. ಆದರೆ ಅದಕ್ಕೆ ಜನ ವಿರೋಧಿಗಳು, ರೈತ ವಿರೋಧಿಗಳು ಮತ್ತು ಅಧಿಕಾರಿಗಳು ತುಂಬಾ ಅಡ್ಡಿಪಡಿಸ್ತಾ ಇದ್ದಾರೆ. ಆದ್ರೆ ಬಂಧುಗಳೇ, ಇದಕ್ಕೆ ನಾನೇನು ಅಂಜುವುದಿಲ್ಲ. ನಿಮ್ಮ ಹಿತಕ್ಕೋಸ್ಕರ ನನ್ನ ಫ್ಯಾಕ್ಟರಿ ರಾಜ ರೋಷವಾಗಿ ಕಟ್ಟಿಸುವೆ. ನನಗೆ ಎಷ್ಟೇ ತೊಂದರೆ ಆದರೂ ಕೂಡ ಫ್ಯಾಕ್ಟರಿ ಕೆಲಸ ಮಾತ್ರ ಅರ್ಧಕ್ಕೆ ನಿಲ್ಸಂಗಿಲ್ಲ. ಇದಕ್ಕೆ ನಮ್ಮ ಹಿಂದೆ ನಮ್ಮ ಮುಖ್ಯಮಂತ್ರಿಗಳದಾರ.
ಸರ್, ನಾನು ಬಂದು ತುಂಬಾ ಸಮಯವಾಯಿತು. ಎರಡು ಗಂಟೆಗೆ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದಿದ್ದೀನಿ, ನಾನು ಹೋಗ್ಬೇಕು. ತಾವು ನನ್ನನ್ನು ಇಲ್ಲಿಗೆ ಕರೆಯಿಸಿದ ವಿಷಯ ಏನು ಅಂತ ಹೇಳಿ.
ನೋಡಿ ಡಿ ಸಿ ಮೇಡಮ್, ನಾನು ಮಂತ್ರಿ, ನೀವು ಡಿ ಸಿ ಅಂದ ಮೇಲೆ ನಾವು ಹೇಳಿದಂತೆ ನೀವು ಕೇಳಲೇಬೇಕು. ನಿಮ್ಮ ಮೀಟಿಂಗ್ ಕರೆದಿದ್ದು ನಾನು ಈಗ ಕ್ಯಾನ್ಸಲ್ ಮಾಡಿ. ಹಳ್ಳಿಗಳ ಜನರಿಗೆ ಕುಡಿಯಲು ನೀರು ಸಿಗ್ತಾ ಇಲ್ಲ, ರೇಷನ ಬೆಳೆ ಪರಿಹಾರ, ಇನ್ನು ಏನೇನು ಮಾತನಾಡಬೇಕಿದೆ ನಿಮ್ಮ ಜೊತೆ.
ಸರ್, ಈ ಎಲ್ಲ ವಿಷಯಗಳ ಮೇಲೆ ನಾನಿವತ್ತು ಆಫೀಸರ್ಸ್ ಮೀಟಿಂಗ್ ಕರೆದಿದ್ದು.
ಸರ್,
ಮೊದಲು ನಿಮ್ಮ ಮೀಟಿಂಗ್ ಕ್ಯಾನ್ಸಲ್ ಮಾಡಿ, ನಾನು ಹೇಳಿದಂತೆ ಕೇಳಿ, ನಂತರ ನಿಮ್ಮ ಆಫೀಸರ್ಸ್ಗೆ ಹೇಳಿ.
ಸರ್, ನಿಮ್ಮ ಭಾಷಣ ಬೆಂಕಿ ಹತ್ತಿದೆ.
ಬೆಂಕಿ ಹಚ್ಚೋ ನಿನ್ನ ಭಾಷಣಕ್ಕೆ. ಮೊದಲು ಡಿ ಸಿ ಜೊತೆ ಮಾತನಾಡಬೇಕಾಗಿದೆ, ಎಲ್ಲರನ್ನು ಕಳಿಸು.
ಮಹಾಜನಗಳೇ, ನೀವೆಲ್ಲರೂ ಸ್ವಲ್ಪ ಹೊತ್ತು ಹೊರಗೆ ಹೋಗಿ. ಸಚಿವರು ಡಿ ಸಿ ಜೊತೆ ಸ್ವಲ್ಪ ಹೊತ್ತು ಮಾತನಾಡಬೇಕೆಂದಿದ್ದಾರೆ. ಎಲ್ಲರೂ ಹೊರಗೆ ಹೋಗಿ.
ಡಿ ಸಿ ರುಕ್ಮಿಣಿ ದೇವಿ, ನಾನು ಈಗ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ. ನಾನು ಹೇಳಿದಂತೆ ನೀನು ಕೇಳಲೇಬೇಕು. ನಿನ್ನನ್ನು ಆಪ್ತ ಕಾರ್ಯದರ್ಶಿಯಾಗಿ ನನ್ನ ಇಲಾಖೆ ಹಾಕಿಸಿಕೊಂಡಿರುವೆ. ಈಗ ನೀನು ಈ ತ್ರಿಕಾಲನ ಆಪ್ತ ಕಾರ್ಯದರ್ಶಿ.
ತಪ್ಪು ಅರ್ಥೈಸ್ಕೊಳ್ಬೇಡಿ ಸರ್, ನಾನು ಸರ್ಕಾರದ ಇಲಾಖೆಯ ಆಪ್ತ ಕಾರ್ಯದರ್ಶಿಯೇ ವಿನಃ ನಿಮ್ಮ ಕಾರ್ಯದರ್ಶಿ ಅಲ್ಲ.
ಸರ್ಕಾರ ಸರ್ಕಾರ ಅಂದ್ರೆ ಯಾರು? ನಾನು ಸರ್ಕಾರ, ಸರ್ಕಾರವೇ ನಾನು. ನಾನು ಹೇಳಿದಂತೆ ನೀನು ಕೇಳಲೇಬೇಕು ರುಕ್ಮಿಣಿ ದೇವಿ. ಸಿ ಎಂ ಸಾಹೇಬರಿಗೆ ಹೇಳಿ ಈ ಜಿಲ್ಲೆಗೆ ತುಂಬಾ ಹಣವನ್ನು ಅನುದಾನದ ರೂಪದಲ್ಲಿ ಹಾಕಿಸಿರುವೆ. ಹ್ಮ್ ಅದರಲ್ಲಿ ನನಗೆ ಬೇಕಾದದ್ದು ಸೇರಲೇಬೇಕು. ಇದರಲ್ಲಿ ಏನಾದ್ರೂ ನೀ ಬಾಲ ಬಿಚ್ಚಿದಂದ್ರ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಸರ್, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ನೀವೀಗ ರಾಜ್ಯದ ಹಿತ ಕಾಪಾಡುವ ಮಂತ್ರಿ ಸ್ಥಾನದಲ್ಲಿದ್ದೀರಿ. ವೈಯಕ್ತಿಕವಾಗಿ ನಾನು ನಿಮಗೆ ಗೌರವ ಕೊಡದಿದ್ರು ನಿಮ್ಮ ಪದವಿಗಾದರೂ ಗೌರವ ಕೊಡಬೇಕಾಗುತ್ತೆ. ಇಲ್ಲದ ವಿಷಯ ಚರ್ಚಿಸಿ ನನ್ನ ಸಮಯ ಹಾಳು ಮಾಡಬೇಡಿ. ನನ್ನ ಇಲಾಖೆಯಿಂದಂತೂ ಒಂದು ನಯ ಪೈಸೆನೂ ನಾನು ನಿಮಗೆ ಕೊಡೋದಿಲ್ಲ. ಅದೇನ್ ಮಾಡ್ಕೋತೀರಿ ಮಾಡ್ಕೊಳ್ಳಿ, ಇಲ್ಲ ಈಗ್ಲೇ ನನ್ನ ನಾ ನೌಕರಿಯಿಂದ ಕಿತ್ತಾಕಿ.
ಅದು ಹೇಗೆ ಸಾಧ್ಯ ರುಕ್ಮಿಣಿ ದೇವಿ? ನಾನು ನಿನ್ನನ್ನು ಬೇಕು ಅಂತಾನೆ ನನ್ನ ಇಲಾಖೆ ಹಾಕಿಸಿಕೊಂಡಿದ್ದು. ಸರಿ ಬಿಡು, ನೀನು ನನಗೆ ಒಂದು ಬಿಡಿಕಾಸು ಕೊಡಬೇಡ. ಅದಕ್ಕೇನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಹಾ ನೋಡಿ, ಹಾಗೆ ಮಾತಾಡ್ತಾ ಕಾರಲ್ಲಿ ಹೋಗೋಣ, ಐ ಬಿಯಲ್ಲಿ ಮೀಟಿಂಗ್ ಮಾಡೋಣ.
ಸಾರಿ ಸರ್, ಸರ್ಕಾರ ನನಗೂ ಒಂದು ಕಾರ್ ಕೊಟ್ಟಿದೆ.
ನಾನು ಅದರಲ್ಲಿಯೇ ಬರ್ತೀನಿ.
ನಾನೊಬ್ಬ ಮಂತ್ರಿ, ಕರೆದದ್ದು ನಾನು.
ಇರಬಹುದು ಸರ್, ಇಲ್ಲ ಅಂತ ಯಾರಂದ್ರು? ಹ, ನೀವು ಐದು ವರ್ಷಕ್ಕೆ ಮಾತ್ರ ಮಂತ್ರಿ, ನಿಮ್ಮಲ್ಲಿ ಐದು ವರ್ಷ ಮಾತ್ರ ಕಾರಿರುತ್ತೆ. ಆದ್ರೆ ನನ್ನ ಹತ್ರ ನಾನು ರಿಟೈರ್ಡ್ ಆಗುವವರೆಗೂ ಕಾರಿರುತ್ತೆ. ನಿಮ್ಮ ಕಾರಲ್ಲಿ ನೀವು ನಡೆಯಿರಿ, ನನ್ನ ಕಾರಲ್ಲಿ ನಾನು ಬರ್ತೀನಿ.
ಓಕೆ, ಬರಬೇಕಾದ್ರೆ ಎಲ್ಲ ಫೈಲ್ಗಳನ್ನು ಒಂದು ಬಿಡದೆ ತೆಗೆದುಕೊಂಡು ಬಾ.
ಸರಿ ಸರ್.
ಕೋಮಲ,
Yes sir. ಲೇ ಡ್ರೈವರ್.
ಗಾಡಿ ತೆಗಿ ಅಂತ ಹೇಳು.
ಎಸ್ ಸರ್. ಲೇ ಡ್ರೈವರ್, ಜಲ್ದಿ ಬಾರ್ಲಾ.
ಪಿಸಿ, ಸುಧಾಮನಿಗೆ ಹೇಳು ಗಾಡಿ ತೆಗಿ ಅಂತ.